ನೀರು ಸುಸ್ತಾಗೈತಿ, ನೀರು ಕುಡ್ದು ಕುತ್ಕೊಂಡ ಬರ್ರಿ. ಬರ್ರಿಪ್ಪ ಬರ್ರಿ.
ಹ್ಞೂ, ಕುತ್ಕೋರಿ. ನೀರು ತಗೋಯ್ತ.
ತೋರ್ಪ.
ಹ್ಞೂ, ತಗೋರಪ್ಪ. ಹ್ಞೂ,
ಅಣ್ಣ ಎಲ್ಲರೂ ಅಡಿಕೆಯಲ್ಲಿ ತೊಗೊಂಡು ಹಾಕ್ತಾರಿಪ್ಪ.
ತಗೋರಪ್ಪ ಸರ. ಮನ್ಯಾಗ ಮುಗಿಸಿದ ಅಡಿಕೆಲಿ ಎಲ್ಲ ಗೌಡಪ್ಪ ಕೊಡ್ತಾನಂತ.
ಗೌಡ್ರು ಬರ್ತಾರೆ ಈಗ.
ಹ್ಞೂ, ಬರ್ತಾರನ ಅಕ್ಕಿ ನಿಸ್ಗವ್ರ ಅಂತ ನೋಡಿ ಸ್ವಲ್ಪ.
ಏನ್ ಮಾಡತ್ತಿರ್ಲಿ ಬದ್ಮಾಸ್ ಅಡ್ಸಿ ಮಕ್ಕಳ, ಕೆಲಸ ಮಾಡೋದ್ ಬಿಟ್ಟ ಹೇಳ್ರಿ.
ಇಲ್ರಿ ಗೌಡ್ರ, ಇಲ್ರಿ
ಇಲ್ರಿ ದಣ್ಯಾರ, ಈಗ ನಾವು ನೀರು ಕಡಿಯಾಕ ಕುಂತಿದ್ವಿ ರೀ, ನೀರು ಕಡಿಯಾಕ ಕುಂತಿದ್ವಿ ರೀ.
ನನ್ ಬಂದ ಸುಳ್ಳು ಹೇಳಾಕತ್ತೀರಿ ಮಕ್ಕಳ.
ಇಲ್ರಿ ಗೌಡ್ರ, ಈಗ ಇದು ಮಕ್ಕಳು ಕೆಲಸ ಮಾಡೋದು.
ನಾ ಇದ್ದಾಗ ಎಷ್ಟು ನಾಟಕ ಮಾಡ್ತೀರಿ ನೀವು, ನಾ ಇದ್ದಾಗ ಎಷ್ಟು ನಾಟಕ ಮಾಡಂಗಿಲ್ಲ ನೀವು. ನಿಮಗ ನುಚ್ಚು ಕೊಡಂಗಿಲ್ಲ. ಆ ದಂಡ ಎಲ್ಲಿ ಹೋದವ?
ಗೊಂಜಾಳ ಮುರ್ಯಾಕ್ ಬಂದೈತ್ ನೋಡ್ರಿ, ಮುರಿರಿ ಹೇಳ್ರಿ ಆಳ್ಗಳನ್ನ ಹಚ್ಚಿ.
ಮುರಿಯಾಕ ಬಂದೈತ್ರಿ ಅವರ.
ಹಾ ಹಾ
ಈ ಮಳಿ ಮಾಡಾಗೈತಲ್ರಿ, ಅದಕ್ಕಾಗಿ ಸೌಕರ್ಯ ಏನಂದಾರ ಇನ್ನೊಂದ್ ನಾಲ್ಕು ದಿನ ಬಿಟ್ಟ ಮುರಿದ್ರಾತ ಬಿಟ್ಟೇವ್ರಿ ಅವರ. ನೀರ್ ಬಿಡ್ಸೇನ್ರಿ, ಗೊಬ್ಬರ ಹಾಕ್ಸೇನಿ
ಹಾ ಹಾ ಯಾರು ಕಾಣತಿಲ್ಲಲ್ಲ ಹೊಲ್ದಾಗ, ಎಲ್ಲೋದ್ರಲ್ಲ?
ಅವರ. ಎಲ್ಲ ನೀರ್ ಕುಡಿಯಾಕ ಹೋಗ್ಯಾರ್ರಿ ಅವ್ರು. ಯಾವ್ದೋ ಮರದ ಬುಡ್ದಾಗ ಕುಂತಿದ್ದಾರ್ರಿ.
ಭಾಳ ಐತಲ್ಲ. ಏ ಅಪ್ಪಿ, ಹುಷಾರ, ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಹಾ, ಎಲ್ಲಿ ಮನೆ? ಹಾ, ಹೋಗ್ ಹಗುರ ಹೋಗು, ಅವಕಾಶ ನಡ್ಕೊಂತ ಹೋಗ. ಹಾ.
ಮೆಸ್ಸಾಕ್ ಹೋಗವಿ ಮೆಸ್ಸಾಕ.
ಅಣ್ಣ ಯಾಕಪ್ಪ ಇಲ್ಲಿ ಕುಂತಿ? ಯಾಕ ಭಾಳ ಬೇಜಾರ ಕುತ್ಕೊಂಡಿಯಲ್ಲ?
ಇಲ್ಲಪ್ಪ ತಮ್ಮ, ನಿಂಗಿಗೆ ಆರಾಮ ಇಲ್ಲ.
ಹಾಂ.
ಆ ಗೌಡ ನೋಡಿದ್ರೆ ದುಡ್ಡು ಕೇಳಿದ್ರೆ ದುಡ್ಡು ಕೊಡುವಲ್ಲ. ಮ ಹೊಲಾನು ಕಸ್ಕೊಂಡ, ಮನೇನೂ ಕಸ್ಕೊಂಡ.
ಹ್ಞೂ.
ಆ ಗೌಡಗ ಭಾಳ ದರ್ಪ ಐತಪ್ಪ, ಅವಂಗ ಭಾಳ ದೊಕ್ಕ ಸೊಕ್ಕ ಬಂದ್ಬಿಟ್ಟೈತೆ ಅವಂಗ. ಏನು ಮಾಡ್ಬೇಕಪ್ಪ?
ಅಣ್ಣ, ನಿಂಗೆ ಭಾಳ ಆರಾಮಿಲ್ಲನ?
ಭಾಳ ಆರಾಮಿಲ್ಲಪ್ಪ ನಿಂಗಿಗೆ.
ನಾ ಒಂದು ಕೆಲಸ ಮಾಡ್ತೀನಿ, ಅಲ್ಲಿ ಬಾ ಹೋಗೋಣ.
ಹ್ಞೂ
ನಾ ಗೌಡ್ರ ಕಡೆ ಮಾತಾಡ್ತೀನಿ, ದವಾಖಾನಿಗೆ ಕರ್ಕೊಂಡು ಹೋಗಕ್ಕೆ ಏನೇನು ಬೇಕೆಲ್ಲ ನಾ ವ್ಯವಸ್ಥೆ ಮಾಡಿಸ್ತೇನೆ ಅಂತ.
ಹ್ಞೂ ಹ್ಞೂ ಹಾಂ, ನಡಿ.
ಬಾ ಹೋಗೋಣ, ನಾ ಗೌಡ್ರ ಕಡೆ ಮಾತಾಡ್ತೀನಿ. ಹಾಂ, ಬಾ ಬಾ ಹೋಗೋಣ ಬಾ.
ಹಾಂ, ಬಾರಪ್ಪ ಹಂಗಾರ ನೀ.
ಗೌಡ್ರ ನೋಡ್ರಿ ಇಲ್ಲಿ, ಇದು ಹೊಲದ ಲೆಕ್ಕ.
ಹಾ
ಇದೈತಲ್ಲ ಇಟ್ಟಂಗಿ ಹೊಡ್ಯಾಕ ಹಚ್ಚಿದ್ವಲ್ರಿ, ಅದರ ಲೆಕ್ಕ.
ಅದನ್ನ ನಿಧಾನ ಹೇಳಲಿ.
ಆತ್ರಿ ಯಪ್ಪ. ಇದೈತಲ್ರಿ, ಇದು ಮಾವಿನಕಾಯ್ದು ಮಾವಿನಕಾಯ್ದ ಲೆಕ್ಕ.
ಹಾ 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 ಸರಿ.
ಇದು ಗೊಂಜಾಳದ್ದು ಹೊಲದ್ದು, ಇದು ಟಮೆಟೆ ಹಣ್ಣಿನ ಹೊಲದ್ದು.
ಈ ಹಾಂ ಸರಿ.
ಆ ಎಲ್ಲ ಲೆಕ್ಕ ಇದ್ರಕ್ಕ ಹಚ್ಚೇನಿ ನೋಡ್ರಿ.
ಹೌದಾ?
ಒಂದ್ಸಲ ನೀವು ನೋಡ್ಕೊಂಬಿಡ್ರಿ ಎಲ್ಲ ಲೆಕ್ಕನ.
ಆಯ್ತು.
ಬಾ, ನಾನು ಗೌಡ್ರ ಹತ್ರ ಮಾತಾಡ್ತೀನಿ.
ನೋಡ್ರ, ನಮಸ್ಕಾರ.
ನಮಸ್ಕಾರ ಗೌಡ್ರ.
ನೋಡ್ರ, ನಮಸ್ಕಾರ. ನನ್ನ ಹೆಂಡತಿಗೆ ಆರಾಮಿಲ್ಲ ರೀ ಗೌಡ್ರ.
ಅದಕ್ಕೆ ನಾನೇನ್ ಮಾಡ್ಲಿ?
ನೀವು ಹಿಂಗೆ ಅಂದ್ರೆ ಹೆಂಗೆ ರೀ ಗೌಡ್ರ? ಕಾಲು ಬೀಳ್ತೀವಿ.
ಗೌಡ್ರ, ನೀವ ಹಿಂಗಂದ್ರ ಹೆಂಗ್ರಿ? ಅವ್ನ ಹೆಂಡತಿಗೆ ಭಾಳ ಆರಾಮಿಲ್ಲ ಅಂತ ಕೊಡ್ರಿ ಗೌಡ್ರ.
ರೀ, ನೀವ ಹಿಂಗಂದ್ರ ಹೆಂಗ? ನೀವು ಕೊಡ್ದ ಮತ್ ಯಾರ್ ಕೊಡ್ತಾರ ಅವ್ರಿಗೆ? ಅವ್ರ ಹೆಂಡತಿಗೇನೋ ಆರಾಮಿಲ್ಲ ಅಂತ ಕೊಡ್ರಲ್ಲ ದುಡ್ಡು.
ಏಯ್ ಸುಮ್ಮನೆ ಇರು. ನಿಮ್ಮ ಅಪ್ಪನ ಮನೆಯಿಂದ ಏನಿದೆ ಇಲ್ಲಿ ತಂದು ಕೊಟ್ಟಿಲ್ಲ, ನಡೆ ಒಳಗೆ.
ಏನಾರ ಮಾಡ್ಕೊಂಡ್ ಹೋಗ್ರಿ.
ಏಯ್ ದಂಡ,
ದಂಡ ಅಲ್ರಿ ಅಪ್ಪ, ಕೋದಂಡ.
ಏಯ್ ಯಾವ್ದೋ ಒಂದ್ ಸುಡ್ಗಾಡ ಆಗಿಲಿ, ನಡೀಲಿ ಸ್ವಲ್ಪ ಸಿಟಿ ಕಡೆ ಹೋಗ್ರನ ನಡಿ.
ಆಯ್ತ್ರಿ ಅಪ್ಪ, ಬರ್ರಿ ಹೋಗೋಣ.
ಅಣ್ಣ, ಗೌಡ ಅಂತೂ ರೊಕ್ಕ ಕೊಡ್ಲಿಲ್ಲ, ನಿಂಗವ್ಗ ಹೆಂಗ್ ತೋರ್ಸೋದಂತ ನನಗೂ ಗೊತ್ತಾಗೋಲ್ತು. ಆ ದೇವ್ರ ಇಟ್ಟಂಗಾಗ್ಲಿ ಬಾ, ಹಣದ ಬರ್ದ ಹಣೆ ಬರ್ದಂಗ ಆಗಲಿ.
ತಿಮ್ಮ್ಯಾ, ಏ ತಿಮ್ಮ್ಯಾ, ಬರ್ರಿ ಇಲ್ಲಿ.
ತಿಮ್ಮ್ಯಾ, ಈ ದುಡ್ಡು ತಗೋ, ನಿನ್ ಹೆಂಡತಿಗೆ ದವಾಖಾನೆಗ್ ತೋರ್ಸ್ಕೊಂಡ್ ಬಾ, ಆಯ್ತಾ?
ಗೌಡ್ರ ನೀನು ಬರ್ತೀನಿ, ನೀನು ಭಾಳ ಉಪಕಾರ ಆತವ ಪುಣ್ಯ ಬರ್ತದೆ.
ಇರ್ಲಿ ರೀ, ಇರ್ಲಿ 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 ರೀ, ಇರ್ಲಿ ರೀ. ಅಂದಂಗ ಈ ಹುಡ್ಗ ಯಾರು? ಎಲ್ಲೋ ನೋಡ್ದಂಗ ಐತ್ ನಾನು ಇವನಿಗೆ.
ನಾನು ಕೆಂಚಣ್ಣನ ಮಗ ರೀ. ಇಷ್ಟ ದಿನ ನಮ್ಮ ಅತ್ತಿ ಮನೆಗಿದ್ದೆ ರೀ, ಈಗ ಬಂದೇನ್ರಿ.
ಆ ಹೌದೇನಪ್ಪಿ?
ಹ್ಮ್ ಹ್ಮ್ ಬರ್ತದ.
ಆಯ್ತ್ ಸರಿ, ಹೋಗ್ ಬರ್ರಿ. ಹಾ ಹಾ ಆಯ್ತ್, ಹೋಗ್ ಬರ್ರಿ.
ಹ್ಮ್ ಅಣ್ಣ, ನೀನು ನಿಂಗ ಹೋಗ ದವಾಖಾನೆ ಕರ್ಕೊಂಡು ಹೋಗ ಏನ? ಹ್ಮ್, ಹೋಗು.
ಆತ್ಪ ದವಾಖಾನೆ ತೋರ್ಸ ಬರ್ತಾನೆ.
ಹಾ ಚೆಲ್ವಿ, ಚೆಲ್ವಿ, ಆಮೇಲೆ ಅಲ್ಲಿ ಸಿಗ. ಹಾ ಬರ್ತೀನಿ.
ನಿಂಗೆ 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 ಹೇಳು, ದವಾಖಾನಿಗೆ ಹೋಗೋಣ ಹೇಳು.
ದವಾಖಾನೆ ಹೋಗಾಕ ರೊಕ್ಕ ಬ್ಯಾಡ.
ಹೇಳು ದವಾಖಾನಿಗೆ ಹೋಗೋಣ ಹೇಳು. ಹುಚ್ಚಿ ಹೇಳು, ದವಾಖಾನಿಗೆ ಹೋಗೋಣ. ಕುಡಿ ನೀರು ಕುಡಿ.
ಹ್ಮ್ ಚೆಲ್ವಿ, ನಿನ್ ನೋಡಿ ನಂಗೆ ಎಷ್ಟು ಖುಷಿ ಆಗತೈತಿ ಗೊತ್ತೇನ?
ನನಗೂ ಅಷ್ಟೇ ಕರಿಯ, ನೀನು ನೋಡಿ ಭಾಳ ಖುಷಿ ಆಯ್ತು.
ಈ ಗೊಂಜಾಳ ಹೊಲದಾಗ ಇಬ್ರು ಸೇರಿ ಅಡ್ಡಾಡ್ತಿದ್ವಿ, ಗೊಂಜಾಳ ಮುರ್ಕೊಂಡು ಹೋಗಿ ಸುಟ್ಕೊಂಡು ತಿಂತಿದ್ವಿ. ಕೆರೆ ನೀರು ತುಂಬ್ತಂತಂದ್ರ ಸಣ್ಣ ಸಣ್ಣ ಮೀನ ಹಿಡ್ಕೊಂಬಂದು ಬಾನ್ಯಾಗ ಬಿಡ್ತಿದ್ವಿ, ಅದ್ರ ಜೊತೆ ಆಟ ಆಡ್ತಿದ್ವಿ.
ಅದೇ ಸಣ್ಣವರಿದ್ದಾಗೆ ಎಷ್ಟು ಚೆನ್ನಾಗಿರ್ತಿತ್ತು, ಈಗೂ ಹಾಗೆ ಇರಬೇಕು ಅಂತ ಆಸೆ.
ಹ್ಮ್ ತಾ ಸಣ್ಣವ್ರಾಗಕ್ಕಾಗಲ್ಲ ತಗೋ, ಈಗ ದೊಡ್ಡವ್ರಾಗೇವಿ. ಚಲ್ವಿ, ಅದು ಅದು ನಾನು ನಿಂಗೇನೋ ಹೇಳಬೇಕು.
ಹೇಳು. ಹಾಂ ಹೇಳು.
ಅದು ಅದು ನೀನಂದ್ರೆ ನಂಗೆ ಇಷ್ಟ.
ನಾನು ನಿನ್ನ ಇಷ್ಟಪಟ್ಟಿಲ್ಲ ಅಂದ್ರೆ ನೀ ಏನು ಮಾಡ್ತೀಯಾ?
ಅವತ್ತೇ ನಾ ಸತ್ತೋಗ್ಬಿಡ್ತೀನಿ.
ಏ ಹುಚ್ಚ.
ಹ್ಞೂ
ಅಯ್ಯೋ ಹುಚ್ಚ, ನೀನಂದರೆ ನನಗೂ ತುಂಬ ಇಷ್ಟ. I really love you.
ನೀನು ನಂಗೆ ಇಂಗ್ಲೀಷ್ದಾಗ ಏನಾರ ಭಯಬೇಡ ನೀನು.
ಅಯ್ಯೋ ಹುಚ್ಚ, ಹಂಗಂದ್ರೆ ನೀ ನೀನಂದರೆ ನಂಗೆ ತುಂಬ ಇಷ್ಟ ಅಂತ.
ಓ ಹಂಗ, ನಾನು ಇಂಗ್ಲೀಷ್ದಾಗ ಹಿಂದದೇನೆ, ಕನ್ನಡದಾಗ ಮುಂದದೇನೆ.
ಹ್ಞೂ,
ನಾವು ಕನ್ನಡಿಗರು ನೋಡ, ವಿಶಾಲ ಹೃದಯದವ್ರು ಅದೇವ್ ನಾವ. ಸ್ನೇಹ ಪ್ರೀತಿ ಅಂತ ಬಂದ್ರೆ ಪ್ರಾಣ ಕೊಡ್ತೀವಿ, ಪ್ರಾಣನು ತೆಗಿತೀವಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಈ ಥರ ಡೈಲಾಗ್ ಹೊಡೆಯೋಕೇನು ಅಡ್ಡಿ ಇಲ್ಲ.
ಹ್ಞೂ ಚಲ್ವಿ, ನಾನು ಅಷ್ಟೇ ಜೀವಕ್ಕಿಂತ ಹೆಚ್ಚು ನೀನು ಪ್ರೀತಿಸ್ತೇನೆ.
ಚಲ್ವಿ, ಏ ಚಲ್ವಿ, ಎಲ್ಲಿದ್ದೀ?
ಮಮ್ಮಿ ಬರ್ತಾರೆ.
ಚಲ್ವಿ,
ಲೇ ದಂಡ, ನಾನು ಮಗಳನ್ನ ಲವ್ ಮಾಡಕತ್ತಂದಲ್ಲಿ ಇವ ಇವತ್ತು ಬಿಡಬಾರ್ದಲ್ಲ ಅವನ, ಸರಿಯಾಗಿ ಮಾಡ್ಬೇಕಲ್ಲ ಅವನ.
ಅಪ್ಪಾರ, ಇವತ್ತು ಅವನ ಕುಂಡ್ಯಾನ ಎಲ್ಲವ ಮುರಿತೇನ್ರಿ.
ಹಾ
ಬರ್ರಿ ಅಪ್ಪಾರ, ಬರ್ರಿ ಹೋಗಂ ಬರ್ರಿ, ಅವನು ನೋಡೇ ಬಿಡೋಣ ಬರ್ರಿ.
ಆತ್ ನಡಿಲೆ ನಡಿಲೆ ನಡಿ ನಡಿ. ಹಕ್ಕ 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 ತಡಿ. ಏಯ್, ನನ್ನ ಮಗಳನ್ನ ಲವ್ ಮಾಡೋ ಧೈರ್ಯ ಬಂತ? ಏ ಲುಚ್ಚ ನನ್ನ ಮಗನ, ಯಾಕ ಬರಲೇ ಕಡೆಗೆ. ಹಕ್ಕ ಇನ್ನೊಂದು ಹಾಕ
ಹಾಕ್ತೇನ್ರಿ ಗೌಡ್ರ, ಹಾಕ್ತೇನೆ.
ಹಕ್ಕ ಹಕ್ಕ
ಮಗಂದು ಭಾಳ ಆಗೈತ್ರಿ, ಹಾಕ್ತೇನೆ ಹಾಕ್ತೇನೆ ಹಾಕ್ತೇನೆ. ಸುತ್ರಿ ಹೊಟ್ಟೆ ಸುತ್ತೇನ್ರಿ ಗೌಡ್ರ, ಸುತ್ತೇನ್ರಿ ಅವನ ಗೌಡ್ರ.
ಹಕ್ಕ.
ಈ ಮಗನ ಹೊಡೆದಿ ಹೊಡ್ತಕ್ಕ ನನ್ನ ಕಚ್ಚಿನ ಕಳ್ಸಿ ಹೋತ್ ನೋಡ್ರಿ.
ಎದ್ದಳ ಎದ್ದಳ. ಇನ್ನೊಮ್ಮೇನಾದ್ರೂ ನನ್ನ ಮಗಳ ಸುದ್ದಿಗೆ ಬಂದ್ರ ನಿನ್ನ ಕಣ್ಣು ಕಿತ್ತ ನಾಯಿ ನೆರಿಗೆ ಹಂತತನಲೇ ಮಗನ. ಅಕ್ಕ ಇನ್ನೊಂದೆಡ.
ಮಗನ ಅವ್ವಾರ ತಂತೆ ಬರ್ತೀಯ ಮಗನ, ಹೊಟ್ಟೆ ಬಿಟ್ಟೇನು ಮಗನ. ಗೌಡ್ರ, ಈ ಮಗಗ್ ಹೊಡೆದ ಹೊಡ್ತಕ್ಕ ನನ್ನ ಕಚ್ಚಿನ ಕಳ್ಸಿ ಹೋತ್ರಿ ಅಪ್ಪ.
ಹೇ ಗೌಡ, ನೀನೆಷ್ಟೇ ಹೊಡೆದ್ರು ಬಡದ್ರು ನಿನ್ನ ಮಗಳನ್ನ ನಾನು ಮದುವೆ ಆಗಿ ತೀರ ತೀರ್ತೀನಿ. ಇದು ಕನ್ನಡದ ಕಂದ, ಕನ್ನಡಿಗನ ಸವಾಲ್.
ಹಲೋ ಹುಡುಗರು, ಹುಡುಗರ ಕಡೆಯವ್ರನ್ನ ನಾಳೆ ಎಷ್ಟೊತ್ತಿದ್ರು ಬೆಳಿಗ್ಗೆ ಎಂಗೇಜ್ಮೆಂಟ್ ಐತಿ, ಆಮೇಲೆ ನಾಡ್ದು ಮದುವೆ ಐತಿ. ಪಟ್ಟಣ ಕರ್ಕೊಂಡು ಇಲ್ಲಿಗೆ ಬರ್ಬೇಕು. ಬರ್ಲಿಲ್ಲ ಅಂದ್ರೆ ನೋಡು, ಪಟ್ಟಣ ಬೇಗ ಬರ್ಬೇಕ, ಸರಿನಾ?
ಯಾಕ್ರಿ ಏನಾಯ್ತ? ಏನ್ ಚಿರಾಕತ್ತೀರಿ? ಎಂಗೇಜ್ಮೆಂಟ್ ಮದ್ವಿ ಯಾರ್ದ?
ಮಗಳದೆ.
ನಮ್ಮ ಮಗಳದ? ಅಂತದೇನ್ ಮಾಡಿದ್ಲ ರೀ ನಮ್ಮ ಮಗಳ ಇಷ್ಟ ಬೇಗ ಮದ್ವಿ ಮಾಡಾಕ? ಇನ್ನೂ ಮನಿ ಕೆಲ್ಸ ಹಂಗ ಬಿದ್ದೈತಿ, ಬೀಗರ್ಗೆ ಹೇಳ್ಬೇಕ, ಮತ್ ಬಟ್ಟಿ ತೆಗಿಬೇಕ್ ಇನ್ನು. ಇಂತದ ಇಷ್ಟ ಬೇಗ ಏನಿದ?
ಬೆಂಗಳೂರ ಇಟ್ಟು ಶಾಲಿ ಕಳ್ಸಿನ ಅವಳನ್ನ. ನನ್ನ ಕಾಲು ಧೂಳಿನ ಸಮಾನ ಇಲ್ಲ ಅವನು. ಆದ್ರ ಅವನು ಕೈ ಹಿಡಿದು ಲವ್ ಮಾಡಿ ಮದುವೆ ಹಾಕಳ ಅಂದ್ರ ಇವಳಿಗೆ ಎಷ್ಟು ಧೈರ್ಯ ಇರ್ಬೇಕು.
ಅಯ್ಯೋ ಶಿವನ, ಚಲ್ವಿ, ಏ ಚಲ್ವಿ, ಅಂತದ್ ಏನ ಬಂತ ನಿನ್ಗ? ಹಿಂಗ್ಯಾಕ್ ಮಾಡಾಕತ್ತೀಯ? ಬಾರೆ ಈ ಕಡೆ.
ಏನ್ ಮಮ್ಮಿ?
ಏಯ್
ರೀ ರೀ ಏನಾತ್ರಿ? ಅಯ್ಯೋ ಶಿವನೇ ರೀ, ಏ ಚಲ್ವಿ ಬಾರಿ ಇಲ್ಲಿ. ರೀ ಕರಿಯಾ ರೀ ರೀ ಏನ್ರಿ ಏನಾತ್ರಿ? ರೀ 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 ಏನಾತ್ರಿ ನಿಮಗ? ಏನ್ರಿ ಮಾತಾಡ್ರಿ ರೀ.
ಎದೆ ನೋಯ್ತಾಯ್ತಪ್ಪ, ಎದೆ ನೋಯ್ತಾಯ್ತಪ್ಪ,
ಏ ರಾಮ್ಯ ಭೀಮೆ ಎಲ್ಲಿ ಹೋದ್ರು? ಅಯ್ಯೋ ನಾ ಏನ್ ಮಾಡ್ಲಿ? ಯಾರು ಕಾಣತ್ತಿಲ್ಲ, ಒಬ್ಬಾಕಿ ಏನ್ ಮಾಡ್ಲಿ?
ನೋಯ್ತಾಯ್ತು,
ರೀ ಹೇಳ್ರಿ, ಮಾತಾಡ್ರಿ ರೀ.
ಎದೆ ನೋಯ್ತಾಯ್ತಪ್ಪ,
ಏ ರಾಮ್ಯ ಭೀಮೆ ಬರ್ರೋ, ಏನೋ ಆಗೈತಿ ಗೌಡ್ರಿಗೆ, ಬರ್ರೋ ಯಾರಾದ್ರು.
ಎದೆ ನೋಯ್ತಾ
ರೀ ಹೇಳ್ರಿ ಹೇಳ್ರಿ, ರೀ
ಅಪ್ಪ ಕಣ್ಬಿಡಪ್ಪ.
ಎದೆ ನೋಯ್ತಾಯ್ತಪ್ಪ.
ಹೇಳ್ರಿ ರೀ ಹೇಳ್ರಿ. ಹಗ್ರಿ ಹಗ್ರಿ, ಏನಾದ್ರಿ ನಿಮಗ? ಮಾತಾಡ್ರಿ.
ಏ ಗೌಡ, ಏ ಗೌಡ, ಏ ಗೌಡ, ಗೌಡ, ಏ ಗೌಡ.
ಕರಿಯ ಬಾರಪ್ಪ, ದೇವ್ರ ಬಂದಂಗ್ ಬಂದಿ ಬಾ. ಅವ ರಾಮೇನು ಇಲ್ಲ, ಭೀಮ್ಯಾನು ಇಲ್ಲ, ಕೋದಂಡನು ಇಲ್ಲ. ಇವ್ರು ನೋಡಿದ್ರ ಎದಿ ನೋವು ಅನ್ನತ್ತಾರ. ದವಾಖಾನಿಗಾರ ಹೋಗ್ ಬರೋಂ ಬಾರೋ ಕರಿಯ.
ಅವರ ನಾವು ಚಪ್ಪಲಿ ಬಿಡೋ ಜಾಗದಾಗ ಇರ್ಬೇಕ. ನಾನು ನಿಮ್ ಮನಿ ಮೆಟ್ಲ ಹತ್ತಿದ್ರೆ ಗೌಡ್ರ ಸುಮ್ನೆ ಇರ್ತಾರೇನ್ರಿ? ಅದ ಆಗದ್ ಕೆಲ್ಸ ಬಿಡ್ರಿ.
ಕರಿಯಾ ಕರಿಯಾ ಬಾರೋ ಸ್ವಲ್ಪ ಬಾರೋಪ್ಪ.
ಕರಿಯ ಹಂಗ ಅನ್ನಕ್ ಹೋಗ್ಬೇಡಪ್ಪ, ನಿನ್ ಕೈ ಮುಗಿತೇನಿ. ಯಾವೊಂದ್ ಕಡೆ ನೋಡಿ ನನ್ ಮಾಂಗಲ್ಯ ಭಾಗ್ಯ ಉಳಿಸಪ್ಪ, ಹೋಗೋಣ್ ಬಾ ದವಾಖಾನಿಗೆ. ಅಯ್ಯೋ ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ನಿನ್ ಕೈ ಮುಗಿತೇನಿ ಬಾರಪ್ಪ, ಕಾಪಾಡು.
ಅವರ ನೀವು ನನ್ನ ಕೈ ಮುಗಿಯಾಕ ಹೋಗ್ಬೇಡ್ರಿ. ಗೌಡ್ರಿಗೋಸ್ಕರ ಅಂದಿದ್ರು ನಿಮ್ಗೋಸ್ಕರ ನಾನು ಬರ್ತೇನ್ರಿ ಅವರ. ಗೌಡ್ರ, ಗೌಡ್ರ ತಡ್ರಿ ಅವರ, ಅವರ ತಡ್ರಿ, ಬರ್ರಿ ಈ ಕಡೆ ಮಲಗಿಸ್ರಿ ಇಲ್ಲಿ ಗೌಡ್ರಿಗೆ, ಮಲಗಿಸ್ರಿ ಈ ಕಡೆ.
ನೋಡಪ್ಪ ಏನಾಗೈತಿ ಕರಿ.
ಅವರ ಗೌಡ್ರಿಗೆ ಹಾರ್ಟ್ ಅಟ್ಯಾಕ್ ಆದಂಗ ಕಾಣಿಸ್ತೈತಿ. ಚಲ್ವಿ ಸ್ವಲ್ಪ ಕುಡಿಯಾಕ ನೀರ್ ತಗೊಂಬ. ಅವರ ಕೈ ಚಿಕ್ರಿ. ಚಲ್ವಿ ನೀರ್ ತಗೊಂಬ. ಗೌಡ್ರೆ ಹೇಳ್ರಿ ಹೇಳ್ರಿ, ಆರಾಮಕ್ಕ ಹೇಳ್ರಿ. ಬರ್ರಿ ಕುತ್ಕೋರಿ ಕುತ್ಕೋರಿ ಗೌಡ್ರಿ. ಚಲ್ವಿ ಕಾಲ್ ತಿಕ್ ನೀವು. ಅವರ ನೀವು ಕೈ ಚಿಕ್ರಿ. ಗೌಡ್ರಿ ಹೇಳ್ರಿ.
ಕರಿಯಾ, ನಿನ್ಗಷ್ಟು ಹೊಡೆದ್ರು ನನ್ನ ಪ್ರಾಣ ಕಾಪಾಡಿದೆಪ್ಪ ನೀನು. ದೇವ್ರಂತ ಮನುಷ್ಯಪ್ಪ, ದೇವ್ರಂಗ ಬಂದು ಕಾಪಾಡಿದಪ್ಪ, ನಾನು ದೇವ್ರಂಗ ಕಾಪಾಡಿದಿ.
ಗೌಡ್ರ, ನಾವು ಕುಡಿಯೋ ನೀರು ಒಂದ, ಸೇವಿಸೋ ಗಾಳಿನೂ ಒಂದ, ನಾವು ನಡೆದಾಡೋ ಭೂಮಿ ತಾಯಿಗೆ ಭೇದ ಇಲ್ಲ ಅಂತ. ಅಂತದ್ರಾಗ ಈ ಆಸ್ತಿ ಅಂತಸ್ತು ನಾವು ಸತ್ತಾಗಿನ್ ಹೇರ್ಕೊಂಡು ಹೋಗ್ತೇವೆ ಏನ್ ಗೌಡ್ರ? ಈ ನಾವ ಶಾಶ್ವತ ಅಂದ್ಮೇಲೆ ಈ ಜಾತಿ ಭೇದ ಯಾಕೆ ಕೊಡ್ರಿ?
ತಪ್ಪ ತಪ್ಪ ಕರಿಯ, ನನ್ನ ದುಡ್ಡಿನ ಅಹಂಕಾರದಿಂದ ಅಮೂಲ್ಯಾಗ ನನ್ನ ಕಣ್ಣು ಕೂಡ ಬಿಟ್ಟಿದ್ವು. ಆದ್ರೆ ಇವತ್ತು ನನ್ನ ಕಣ್ಣು ತೆರೆಸ್ಬಿಟ್ಟಿಯ. ನನ್ನ ತಪ್ಪಿಗೆ ನಾನೇ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಬಾ ಚೆಲ್ವಿ, ನಿಮ್ಮನ್ನಿಬ್ಬರನ್ನು ಮದುವೆ ಮಾಡಿ ಒಂದ್ ಮಾಡ್ತೇನೆ, ಸರಿನಾ?